ಕೃಷಿಕರಿಗೆ ಹಾಗೂ ಗ್ರಾಮಸ್ಥರಿಗೆ ಬಹುಪಯೋಗಿಯಾಗಿದ್ದ Shibarooru ಮತ್ತು Kateel ಗೆ ಸಂಪರ್ಕ ಕಲ್ಪಿಸುವ ಮೂಡುಮಠ ಬಳಿಯ ಅಣೆಕಟ್ಟೊಂದು ಶುಕ್ರವಾರ ತಡರಾತ್ರಿ ಕುಸಿದು ಬಿದ್ದು ಸಂಪರ್ಕ ಕಡಿದುಕೊಂಡ ಘಟನೆ ನಡೆದಿದೆ. ಕಳೆದ ಹದಿನೆಂಟು ವರ್ಷಗಳ ಹಿಂದೆ ನಿರ್ಮಾಣಗೊಂಡಿದ್ದ ಈ ಅಣೆಕಟ್ಟು ಸ್ಥಳೀಯವಾಗಿ ನೀರಿನ ಒಳ ಹರಿವನ್ನು ಹೆಚ್ಚಿಸಲು ಅನುಕೂಲವಾಗಿತ್ತು. ನಂದಿನಿ ನದಿಯ ಉಪ್ಪು ನೀರಿನ ತಡೆಗೋಡೆಯಾಗಿ ನಿರ್ಮಾಣವಾಗಿತ್ತು. ಈ ಅಣೆಕಟ್ಟಿನ ಮೂಲಕ ಶಿಬರೂರಿನಿಂದ Kateel ಗೆ ನಡೆದುಕೊಂಡು ಬರಲು ತೀರಾ ಹತ್ತಿರದ ದಾರಿಯಾಗಿದೆ. ಘಟನಾ ಸ್ಥಳಕ್ಕೆ ಶಾಸಕ Umanatha Kotian ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಬಳಿಕ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಈ ಭಾಗದಲ್ಲಿ ನಿರಂತರವಾಗಿ ಅಕ್ರಮ ಮರಳುಗಾರಿಕೆಯೇ ಈ ಅಣೆಕಟ್ಟು ಕುಸಿದು ಬೀಳಲು ಕಾರಣವಾಗಿದೆ. ಎರಡು ತಿಂಗಳ ಹಿಂದೆಯೇ ಸ್ಥಳಕ್ಕೆ ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಭೇಟಿ ನೀಡಿ ಈ ಬಗ್ಗೆ ವರದಿಯನ್ನು ಜಿಲ್ಲಾಧಿಕಾರಿ, ಗಣಿಗಾರಿಕೆ ಹಾಗೂ ಪೊಲೀಸ್ ಇಲಾಖೆಗೆ ವರದಿಯನ್ನು ನೀಡಿದ್ದಾರೆ. ಆದರೂ ಇಲ್ಲಿ ಮರಳುಗಾರಿಕೆ ಮಾತ್ರ ಎಗ್ಗಿಲ್ಲದೆ ನಡೆಯುತ್ತಿದೆ. ಇದಕ್ಕೆ ಪೊಲೀಸ್ ಇಲಾಖೆ ಮತ್ತು ಗಣಿಗಾರಿಕೆ ಇಲಾಖೆಯ ಅಧಿಕಾರಿಗಳನ್ನೇ ಹೊಣೆಯನ್ನಾಗಿ ಮಾಡಬೇಕು ಎಂದು ಆಗ್ರಹಿಸಿದರು.
ಕೃಷಿಕರಿಗೆ ಬಹು ಉಪಯೋಗವಾಗುವಂತಹ ಮಿತ್ತಬೈಲ್ ಇಲ್ಲಿ ಬಹು ಉಪಯೋಗವಾಗುವಂತಹ ಒಂದು ನೀರಿನ ಕಿಂಡಿ ಅಣೆಕಟ್ಟು ನಿನ್ನೆ ರಾತ್ರಿ ಬಿದ್ದಿದೆ.
ಮಿತ್ತಬೈಲ್ ನೇರಂತಡ್ಕ ಮಿತ್ತಬೈಲ್ ಮಿತ್ತಬೈಲ್. ಮಿತ್ತಬೈಲು.
ಬೀಳಲಿಕ್ಕೆ ಕಾರಣ ಏನಂತ ಕೇಳಿದ್ರೆ, ಎರಡು ತಿಂಗಳ ಹಿಂದೆ ಮೈನರ್ ಇರಿಗೇಷನ್ ಇಂಜಿನಿಯರ್ಸ್, ಸಣ್ಣ ನೀರಾವರಿ ಇಲಾಖೆ ಇಂಜಿನಿಯರ್ಗಳು ಬಂದು ರಿಪೋರ್ಟ್ ಮಾಡಿದ್ದಾರೆ ಅಂತೆ. ಡಿ ಸಿಗೆ ಮಾಡಿದ್ದಾರೆ, ಪೊಲೀಸ್ ಸ್ಟೇಷನ್ಗೆ ಮಾಡಿದ್ದಾರೆ, ಮೈನ್ಸ್ ಅಂಡ್ ಜಿಯಾಲಜಿಗೆ ಮಾಡಿದ್ದಾರೆ. ಹೀಗೆ ಹೇಗೆ ಹೊಯ್ಗೆ ತೆಗೆಯುತ್ತಾ ಇದ್ದಾರೆ ಅಕ್ರಮವಾಗಿ, ಇದು ಬೀಳ್ತದೆ, ಇವತ್ತಲ್ಲ ನಾಳೆ ಬೀಳ್ತದೆ ಅಂತ ಹೇಳಿಕೊಂಡು ರಿಪೋರ್ಟ್ ಮಾಡಿದ್ದಾರೆ ಎರಡು ತಿಂಗಳ ಹಿಂದೆ. ಆಮೇಲೆ ನಿರಂತರವಾಗಿ ಇಲ್ಲಿ ಅಕ್ರಮ ಮರಳುಗಾರಿಕೆ ನಡೆಯುತ್ತಾ ಇತ್ತು. ಅದನ್ನು ನಿಲ್ಲಿಸಲಿಕ್ಕೆ ಯಾರು ಇದರಲ್ಲಿ ಸಂಪೂರ್ಣವಾಗಿ ಮೈನ್ಸ್ ಅಂಡ್ ಜಿಯಾಲಜಿ ಮತ್ತು ಈ ಪೊಲೀಸ್ ಇಲಾಖೆ ಶಾಮೀಲಾಗಿದ್ದಾರೆ. ಅವರೊಟ್ಟಿಗೆ ಶಾಮೀಲಾಗಿ ಹೆದರಿ ಅವರೊಟ್ಟಿಗೆ ಸೇರಿಕೊಂಡು ಏನು ವಸೂಲ್ಬಾಜಿ ಮಾಡಿ ತಿಂಗಳಿಗೆ ಎಷ್ಟು ಅಥವಾ ಒಂದು ದೋಣಿಗೆ ಎಷ್ಟು ಅಂತ ಹೇಳಿಕೊಂಡು ಅವರ ಹತ್ರ ಏನು ದುಡ್ಡು ತೆಕ್ಕೊಂಡು ಬಹುಶಃ ಇದು ಅವರು ಇವರು ಶಾಮೀಲಾಗಿ ಮಾಡಿದಂಥ ವ್ಯವಸ್ಥೆ. ಇವತ್ತು ಸಾರ್ವಜನಿಕರಿಗೆ ಇಲ್ಲಿ ಏನು ಕೃಷಿಗೆ ಇರುವಂತಹ ಈ ಒಂದು ಡ್ಯಾಮ್ ಕಿಂಡಿ ಅಣೆಕಟ್ಟು ಇವತ್ತು ಬಿದ್ದಿದೆ, ನಾಶ ಆಗಿದೆ. ಈಗಲಾದರೂ ನಾನು ಈಗಾಗಲೇ ಡಿ ಸಿಗೆ ಮಾತಾಡಿದ್ದೇನೆ, mines and jeweller jewel mines and jewel ಅಧಿಕಾರಿಗಳಿಗೂ ನಾನು ಬೆಳಿಗ್ಗೆ ಮಾತಾಡಿದ್ದೇನೆ ಡಿ ಡಿಗೆ. ದಯವಿಟ್ಟು ಇದರ ಬಗ್ಗೆ ಸೂಕ್ತವಾದ ಕ್ರಮವನ್ನು ಕೆಳಗೆ ತಗೊಳ್ಬೇಕು ಇಲಾಖೆ ಮತ್ತು ಡಿ ಸಿ. ದೂರು ಕೊಟ್ಟಿದ್ದರಿಂದ ಇದರ ಬಗ್ಗೆ ಯಾವುದೇ ಬೇಜವಾಬ್ದಾರಿಯಿಂದ ಬಹುಶಃ ಮೇಲಾಧಿಕಾರಿಗಳು ನಡೆದಿದ್ದರಿಂದ ಇವತ್ತು ಈ ಸ್ಥಿತಿಗೆ ಬಂದಿದೆ. ಇದು ಹೀಗೆ ಆಗಬಾರ್ದು. ಎಲ್ಲಾ ಕಡೆಗಳಲ್ಲಿ ಹೀಗೆ ಆಗ್ತಾ ಇದೆ. ಎಲ್ಲಾ ಕಡೆಗಳಲ್ಲಿ ಅದು ಅಕ್ರಮವಾಗಿ ಮರಳು ಮರಳುಗಾರಿಕೆ ಮಾಡಿಕೊಂಡು ಇವತ್ತು ಕಳೆದ ಸಲ ಮುಳ್ಳರಪಟ್ಟಣದಲ್ಲಿ ಬ್ರಿಡ್ಜ್ ಬಿತ್ತು, ನಿನ್ನೆ ಇದು ಬಿದ್ದಿದೆ, ಆರು ಡ್ಯಾಮ್ಗಳು ಬೀಳ್ತದೆ ಇದೇ ರೀತಿ.
ಹೌದು.
ಆದ್ರೆ ಇವತ್ತು ಒಂದು ಲೋಡು ಹೊಯ್ಗೆಯನ್ನ ಇಪ್ಪತ್ತು ಸಾವಿರಕ್ಕೆ, ಹದಿನೆಂಟು ಸಾವಿರಕ್ಕೆ, ಹದಿನಾರು ಸಾವಿರಕ್ಕೆ ಮಾರ್ತಾರೆ ತೆಗೆದು. ಎಲ್ಲ ಇನ್ಫ್ಲುಯೆನ್ಸಿನಿಂದಲೇ ಇವರಿಗೆ ರಾಜಕೀಯ ಪುಡಾರಿಗಳ ಇವರಿಗೆ ಏನು ರಕ್ಷಣೆ ಇದೆ, ಆದ್ದರಿಂದ ಇದನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸರ್ಕಾರ ಇದೆ, ನಾವು ಹೇಳಿದಾಗೆ ಆಗ್ತದೆ ಅಂತ ಹೇಳಿಕೊಂಡು ಇವತ್ತು ರಕ್ಷಣೆ ಕೊಡ್ತಾರೆ. ಈ ರೀತಿಯಲ್ಲಿ ಆ, ಅಕ್ರಮವಾಗಿ ಮರಳುಗಾರಿಕೆ ಆಗ್ತಾ ಇದೆ. ನಾನು ಯಾವುದೇ ಸಂದರ್ಭದಲ್ಲಿ ಎಲ್ಲ ಅಧಿಕಾರಿಗಳಿಗೆ ಹೇಳಿದ್ದೇನೆ, ಯಾವುದೇ ರೀತಿಯ ನನ್ನ ಸಹಕಾರ ಇಲ್ಲ ಇದಕ್ಕೆ. ಯಾಕಂತ ಹೇಳಿದ್ರೆ ಅಕ್ರಮವಾಗಿ ಮಾಡೋದಕ್ಕೆ ನಾನು ವಿರೋಧ. ಹಿಂದೆ ನಾನು ವಿರೋಧ ಮಾಡಿದ್ದೇನೆ, ನಮ್ಮ ಸರ್ಕಾರ ಇರುವಾಗ ಮಾಡಲಿಕ್ಕೆ ಬಿಡಲಿಲ್ಲ ನಾವು. ಈಗ ಇದಕ್ಕೆ ಸಹ ಅವರಿಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ, ಅವರಿಗೆ ಬೆಂಗಾಲವಾಗಿ ನಿಂತು ಅವರಿಗೆ ಸಹಕಾರ ಕೊಡ್ತಾ ಇದ್ದಾರೆ. ಆದ್ದರಿಂದ ಇಂಥ ಡ್ಯಾಮ್ಗಳು ಬೀಳ್ತವೆ, ನಾಳೆ ಇನ್ನೆಷ್ಟೋ ಡ್ಯಾಮ್.
ಕೆ ಭುವನಾಭಿರಾಮ ಉಡುಪ ಕಿನ್ನಿಗೋಳಿ ಸಿರಿಕುರಲ್ ರೈತ ಉತ್ಪಾದಕ ಸಂಸ್ಥೆಯ ನಿರ್ದೇಶಕರಾದ ರತ್ನಾಕರ ಶೆಟ್ಟಿ ಎಕ್ಕಾರು, ಪ್ರವೀಣ್ ಮಾಡ, ಸುರೇಶ್ ಶೆಟ್ಟಿ ಎಕ್ಕಾರು, ಪಂಚಾಯಿತಿಯ ಮಾಜಿ ಸದಸ್ಯರಾದ ಅರುಣಕುಮಾರ್ ಮಲ್ಲಿಗೆಯಂಗಡಿ, ಜಿತೇಂದ್ರ ಶೆಟ್ಟಿ, ಗ್ರಾಮಸ್ಥ ಪುರುಷೋತ್ತಮ ಕೋಟ್ಯಾನ್, ಸಣ್ಣ ನೀರಾವರಿ ಇಲಾಖೆಯ ಅಧಿಕಾರಿಗಳು ಇದ್ದರು.